ಆಳಂದ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇದೇ ತಿಂಗಳು ಹದಿಮೂರನೇ thirteenth September
ಅವಾಗಾರ ಹೇಳ್ಬೇಕಿಲ್ಲ ಫೋನ್.
ಸಣ್ಣ light ಅಂಟವ ತಮಗೆ
twenty twenty ಫೋರ್ರಂದು ನಿಯರ್ ಶಾಖಾಪುರ್ ವಿಲೇಜ್ ಕಡೆ ಮೇನ್ ರೋಡ್ ಮೇಲೆ ಒಬ್ಬ ವಿಶ್ವನಾಥ್ ತಂದೆ ಕಲ್ಯಾಣಿ ಜಮಾದಾರ್ ಅನ್ನೋವನು
ಆಗಲ್ಲ ಹೋಗು, ಹಿಂದಕ್ಕೆ ಬರೋದಾಗಲ್ಲ. ಲಾಸ್ಟ್ ಇಷ್ಟೇ ಅದ ನಮ್ಗೆ.
ಸಣ್ಣ
ಮೋಟರ್ ಸೈಕಲ್ ಮೇಲೆ ಹೋಗ್ತಿದ್ದಾಗ ಫೈರ್ ಆರ್ಮಿಂದ ಫೈರ್ ಮಾಡಿ ಕೊಲೆ ಮಾಡಿರುವ three nought two case Aland
ಟಿಕೆಟ್ ಅದನ್ರಿ.
camera ಇದ್ರೆ ಅದೇ ಲೋಗೋ
police ಠಾಣೆಯಲ್ಲಿ ದಾಖಲಾಗಿದೆ. ಆಮೇಲೆ ಇದೇ ತನಿಖೆಯನ್ನು C P I Aland incharge P I Aland ಆಗಿರುವಂಥ ಪ್ರಕಾಶ್ ಯಾತ್ನೂರ್ ಅವರು ತನಿಖೆಯನ್ನು ಕೈಗೊಂಡಿದ್ದಾರೆ.
sir logo
ಈ ತನಿಖೆಯಲ್ಲಿ ಈ ಕೊಲೆಯನ್ನು ಯಾರು ಮಾಡಿದರು ಅನ್ನೋ ವಿಚಾರನ ತನಿಖೆಯನ್ನು ಕೈಗೊಂಡು ಸಾಕಷ್ಟು ಎವಿಡೆನ್ಸಸ್ ಮೇಲೆ ಅವರು ಕಂಡು ಬಂದಿದ್ದೇನೆಂದರೆ, ಇದರಲ್ಲಿ ಅವರು ಲಕ್ಷ್ಮಣ್ ಪೂಜಾರಿ ಅನ್ನೋರು, ಲಕ್ಷ್ಮಣ್ ಅಲಿಯಾಸ್ ಲಕ್ಕಪ್ಪ ಪೂಜಾ, ಲಕ್ಷ್ಮಣ್ ತಂದೆ ಲಕ್ಕಪ್ಪ ಪೂಜಾರಿ ಅನ್ನೋರು ಇದರಲ್ಲಿ ಆರೋಪಿ ಇದೆ ಅಂತ ಗೊತ್ತಾಗಿದ ಮೇಲೆ ಅವರು ಅವ್ರಿಗೋಸ್ಕರ ನಾವು ಒಂದು ಮೂರು ತಂಡಗಳನ್ನು ರಚನೆ ಮಾಡಿದ್ವಿ.
ಸ್ವಲ್ಪ ಕೈ ಸ್ವಲ್ಪ ಕೈ ಕೈ ಸ್ವಲ್ಪ ಈ ಕಡೆ ಕೈ ಮುಟ್ಟದೋ ಆಗಲ್ಲ.
ಲೈಟ್ ಅಂತದ
ನಾ ಏನೂ ಮಾಡಕ್ ಬರಲ್ಲ, ಬರಲ್ರಿ.
ಇದರಲ್ಲಿ ಸಿ ಪಿ I Aland ಒಂದು ತಂಡದಲ್ಲಿ investigation officer C P I Aland
ಕ್ಯಾಮ್ರಾ
ಸುಮ್ಮರು
ಮತ್ತು ಪಿ ಎಸ್ I Afzalpur ಮತ್ತು ಪಿ ಎಸ್ I Nimbarga ಮತ್ತು ಕೆಲವು ಸ್ಟಾಫ್ ಒಟ್ಟು ಒಂದು ತಂಡದಾಗಿ ಅವ್ರಿಗೋಸ್ಕರ ಶೋಧನೆ ಮಾಡ್ತಿದ್ರು.
ಹಿಂದಕ್ಕಾಗಲ್ಲ, ಏನಾಗಲ್ಲ. ನಾವು ಎಷ್ಟೇ ನಿಂದ್ರಲ್ಲ. ಸ್ವಲ್ಪ
ಮಿಡ್ ನೈಟ್ ಸ್ವಲ್ಪ ನಮ್ಮ ನೈಟ್ ಮಾಹಿತಿ ಇಂತಿಂಥ ಜಾಗದಲ್ಲಿ ಇದ್ದ ಇದ್ದಾರೋ ಅಂತ ಮಾಹಿತಿ ಮೇಲೆ ಬೆಳಗಿನ ಜಾವ ಅವ್ರನ್ನೇ ಹಿಡ್ಕೊಳ್ಳೋಕ್ಕೆ ಹೋಗ್ತಾರೆ.
ಸ್ಟಾರ್ಟಿಂಗ್ ತೆಗಿತದೆ, ಚಾಲು ಆದ್ಮೇಲೆ ತೆಗೆದ್ರೆ ತೆಗಿಲಕ್ಕಾಗಲ್ಲ. ಹಿಂಗೆ ಅವಾಗ
ಅವರು ಈ ನಿಂಬರ್ಗ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವಂಥ ಮಡಿಯಾಲ ವಿಲೇಜ್ ಹತ್ತಿರ ಒಂದು ಜಾಗದಲ್ಲಿ ಇದ್ದಾರೋ ಅನ್ನೋದ ಖಾ ಖಚಿತ ಮಾಹಿತಿ ಮೇರೆಗೆ ಅವರು ಬೆಳಗಿನ ಜಾವ ಅವ್ರನ್ನೇ ಅರೆಸ್ಟ್ ಸೆಕ್ಯೂರ್ ಮಾಡ್ಕೊಳ್ಳೋಕೆ ಹೋಗ್ತಿದ್ದಾಗ ಅವ್ರಿಗೂ ಎಸ್ಕೇಪ್ ಆಗಲಿಕ್ಕೆ ಟ್ರೈ ಮಾಡ್ತಾರೆ. ಎಲ್ಲ ಸುತ್ತ ಸರೌಂಡಿಂಗ್ ಮಾಡಿದ ಮೇಲೆ ಒಂದು ಸೈಡಿಂದ ಎಸ್ಕೇಪ್ ಆಗ್ತಿದ್ದಾಗ ಪಿ ಎಸ್ I Nimbarga ಅವ್ರು ಹಿಡ್ಕೊಳ್ಳೋಕೆ ಟ್ರೈ ಮಾಡಿದ ಮೇಲೆ ಅವ್ರ ಕಡೆ ಇರುವಂಥ ಒಂದು ಚಾಕುವಿಂದ, ಶಾರ್ಪ್ ವೆಪನ್ನಿಂದ ಅಟ್ಯಾಕ್ ಮಾಡಿದರು. ಅವರು ತಕ್ಷಣ ನಮ್ಮ ಅಲ್ಲೇ ಅವ್ರ ಜೊತೆಯಲ್ಲಿರುವಂಥ ಪಿ ಎಸ್ ಅಫ್ಜಲ್ಪುರ್ ಅವರು ಸೆಲ್ಫ್ ಡಿಫೆನ್ಸ್ಗೋಸ್ಕರ ಒಂದು ಏರಲ್ಲಿ ಒಂದು ರೌಂಡ್ ಫೈರ್ ಮಾಡ್ತಾರೆ. ಆದರೂ ಅವರು ಯಾವುದೇ ಕಾರಣಕ್ಕೂ ಇದು ಆಗಲ್ ಆಗದೆ ಇರುವಂಥ ಇರುವುದರಿಂದ ಇವರು ಒಂದು ಕಾಲಕ್ಕೆ ಒಂದು ಫೈರ್ ಮಾಡಿ ಅವ್ರನ್ನ ಸೆಕ್ಯೂರ್ ಮಾಡಿದ್ರು.